ನನಗೆ ಹೆಚ್ಚು ಕಡಿಮೆ ಈ ಯಾವಾಗ ಸೆಕೆಂಡ್ ಲಾಕ್ಡೌನ್ ಸೆಕೆಂಡ್ ಲಾಕ್ಡೌನ್ ಆದಮೇಲೆ ನಾನು ಜಾಸ್ತಿ ನೋಡೋದು ಕಪಿಲ್ ಶರ್ಮಾ ಶೋ. ಏನಕ್ಕೆ ಕಪಿಲ್ ಶರ್ಮಾ ನೋಡ್ತೀನಿ ಅಂದರೆ, ನಗು ಅನ್ನೋದು ಅಮೃತ, ದಿವ್ಯಾಔಷಧ ಅದು. ಆ ನಗುವಿನಲ್ಲಿ ಒಂದು ಇರುವಂಥ ವಿಶೇಷತೆ ಏನು ಅಂತಂದರೆ, ನೀವು ನಗಬೇಕಾದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ವಿತ್ ಫೋಕಸ್ಡ್ ಆಗಿದ್ದರೆ ಮಾತ್ರ ನೀವು ನಗ್ತೀರಾ, ಇಲ್ಲಾಂದರೆ ನಗೋದಿಲ್ಲ. ಒಂದು ಸಣ್ಣ ಮುಗುಳ್ನಗೆ ನಕ್ಕರೂ ಕೂಡ ಕಾನ್ಸಂಟ್ರೇಷನ್ ಇದ್ದರೆ ಮಾತ್ರ ನಗೋದು, ಇಲ್ಲಾಂದರೆ ನಗಕ್ಕೆ ಸಾಧ್ಯವೇ ಇಲ್ಲ. ನೀವು ಎಷ್ಟೊತ್ತವರೆಗೂ ನಗ್ತಾ ಇರ್ತೀರಾ ಅಷ್ಟೊತ್ತವರೆಗೂ ನೀವು ಧ್ಯಾನದಲ್ಲಿರ್ತೀರ. ನಗು ಅನ್ನೋ ಧ್ಯಾನ. ಕೆಲವರು ಮುಟ್ಟಾಳರು ಗೊತ್ತಿಲ್ಲ, ಕಣ್ಣು ಮುಚ್ಚಿಬಿಟ್ಟು ಕೂತ್ಕೊಳ್ಳಪ್ಪ ಧ್ಯಾನ ಮಾಡು ಅಂತಾರೆ. ಇದೆಲ್ಲವೂ ಕೂಡ ಧ್ಯಾನವೇ. ನಾವು ದಿನನಿತ್ಯ ಜೀವನದಲ್ಲಿ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಏನೇನೆಲ್ಲ ಮಾಡ್ತೀರಿ, ಇದನ್ನು ವಿತ್ ಕಾನ್ಸಂಟ್ರೇಷನ್ ಮಾಡೋದೆಲ್ಲವೂ ಕೂಡ ಧ್ಯಾನವೇ. ಅದು ನನ್ನ ಒಂದು ವೈಯಕ್ತಿಕ ಅನುಭವ. ನಾನು ಹೇಳ್ಕೊಡೋ ಧ್ಯಾನಗಳು ಈ ಥರ ಇದೆ. ಎಷ್ಟೋ ನೀನು ಸಂಪಾದನೆ ಮಾಡ್ತೀಯ, ದಿನಕ್ಕೆ ಸಾವಿರ ಮಾಡ್ತೀನಿ ಮಗನೇ, ಐದು ಸಾವಿರ ಮಾಡು, ಇದು ಧ್ಯಾನ ಮಾಡ್ಕೊ. ಕಣ್ಣು ಮುಚ್ಕೊಂಡು ಕುಂತ್ಕೊಳ್ಳೋದಲ್ಲ ಧ್ಯಾನ, ಐದು ಸಾವಿರ ಮಾಡಿ ತೋರಿಸು. ಹೆಂಗ್ ಗುರುಜಿ ಮಾಡೋದು? ಮಾಡಲೇ ಗೊತ್ತು, ಟ್ರೈ ಮಾಡ. ಇಲ್ಲ ನೀವು ಹೇಳ್ಕೊಡಿ, ನಾನು ಹೇಳ್ಕೊಡ್ತೀನಿ. ಮೊದಲನೇ ಹೆಜ್ಜೆ ಇಡು, ನೀನೊಂದು ಹೆಜ್ಜೆ ಇಡು, ನಾನು ಎರಡು ಹೆಜ್ಜೆ ಇಡ್ತೀನಿ. ನೀನು ಹೆಜ್ಜೆನೇ ಇಡಲಿಲ್ಲ, ನಾನೇ ಹಿಡ್ಕಡಿ ಅಂತ ಅಂದ್ಬಿಟ್ಟು ಬೆರಳಿಡ್ದು ನಡೆಸಿ ಅಂದರೆ ಆಗಲ್ಲ. ಏನೋ ಒಂದು ಮಾಡು, ಮಾಡಿದ್ರಲ್ಲಿ ಸರಿ ತಪ್ಪುಗಳನ್ನು ಬೇಕಾದರೆ ದೋಷಗಳನ್ನು ಹುಡುಕಿ ಅದನ್ನು ಸರಿಪಡಿಸೋ ಪ್ರಯತ್ನ ಮಾಡಿ.